Hey guys, hi hello ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ಸು ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ.
ಇವತ್ತು ಹಸ್ಬೆಂಡಿಗೆ ಪಪ್ಪಾಯ ಮತ್ತು ನಮ್ಮ ದಕ್ಷ ಹೇಳ್ತಾ ಇದ್ನಲ್ಲ ಪೇರ್ಸ್, ನಾನು ಪಿಯರ್ಸ್ ಅಂತೀನಿ. ಸೊ ನಮ್ಮ ದಕ್ಷ ಹೇಳ್ಕೊಟ್ಟ ಪೇರ್ಸ್ ಅಂತ. ಸೊ ಆ ಪೇರ್ಸ್ ಕಟ್ ಮಾಡಿ ಇಟ್ಟಿದ್ದೀನಿ. ಇವತ್ತು ಆ್ಯಕ್ಚುಲಿ ಆ ವ್ಲಾಗ್ನ ಅಪ್ಡೇಟ್ ಮಾಡಿದೆ. ಸೊ ಆವಾಗಲೇ ಗೊತ್ತಾಗಿದ್ದು ನನಗೆ ನಮ್ಮ ಮನೇಲಿ ಇದು ಹಣ್ಣು ತಂದಿಟ್ಟಿದ್ದೀನಿ ಅಂತ, ಮರ್ತೋಗ್ಬಿಟ್ಟಿತ್ತು. ಸೊ ಅದಕ್ಕೆ ಇವತ್ತು ಕಟ್ ಮಾಡಿದ್ದೀನಿ. ಗೈಸ್, ಒಂಬತ್ತು ಗಂಟೆ ಆಯಿತು. ಕೆಲಸ ಎಲ್ಲ ಮುಗಿಸಿ ಸ್ನಾನ ಮಾಡುವಷ್ಟರಲ್ಲಿ ಇವಾಗ ಹಣ್ಣು ಕಟ್ ಮಾಡಿಬಿಟ್ಟು ಇಟ್ಬಿಟ್ಟು ಬಂದೆ ಅಲ್ಲ. ಸೊ ಒಂದು ಪೀಸ್ ನಾನು ಎತ್ಕೊಬಂದೆ ತಿನ್ನೋಣ ಅಂತ. ಪಪ್ಪಾಯ ಮತ್ತು ಪೇರ್ಸ್ ಪೇರ್ ಇಟ್ಬಿಟ್ಟು ಬಂದಿದ್ದೀನಿ. ನಾನೀಗ ರಾತ್ರಿ ಹೊತ್ತು ಊಟ ಮಾಡಲ್ಲ. ನಮ್ಮ ಚಿಂಟು ಬಸ್ ಹತ್ಕೊಂಡಿದ್ದಾನೆ ಸೆವೆನ್ ಫಾರ್ಟಿ ಫೈವ್ಗೆ. ಸೊ ಅವ್ನು ಬರೋದನ್ನು ವೆಯ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆಗೆ ಆಲ್ರೆಡಿ ಆಟೋಗೆ ಹೇಳ್ಕೊಂಡಿದ್ದೀನಿ. ಅವ್ರಿಗೆ ಹೇಳಿದೆ ನನ್ನನ್ನು ಬಂದು ಪಿಕ್ ಮಾಡಿ ನಾನು ಕರ್ಕೊಬರ್ತೀನಿ ಅಂತ. ಸೊ ಇಲ್ಲ ಎಲ್ಲ ನೀವು ತಲೆ ಕೆಡಿಸ್ಕೊಂಡ್ಬೇಡಿ, ಅವನನ್ನು ಕರ್ಕೊಂಡು ಬರೋ ಜವಾಬ್ದಾರಿ ನಂದು ಅಂತ ಆಟೋದವ್ರು ಹೇಳಿದ್ದಾರೆ. ಸೊ ಕಾಯ್ತಾ ಇರ್ತೀನಿ. ಕಾರಲ್ಲೇ ಹೋಗ್ಬೋದಿತ್ತು, ಬಟ್ ನನಗೆ ಮೂರುವರೆಲೆಲ್ಲ ಕಾರಿ ಕಾರ್ ಓಡಿಸಿ ಅಭ್ಯಾಸ ಇಲ್ಲ ಅಂತಲ್ಲ, ರಾತ್ರಿ ಹೊತ್ತು ಆರಾಮಾಗಿ ತೊಗೊಂಡು ಹೋಗ್ಬೋದು, ಏನು ಟ್ರಾಫಿಕ್ ಇರಲ್ಲ, ಏನೂ ಇಲ್ಲ. ಬಟ್ ಥಿಂಗ್ is ದೆವ್ವ ಗಿವ್ವ ಬಂದುಬಿಟ್ರೆ ಅಂತ ಭಯ ಗೈಸ್. ಅಲ್ಲೇನಾದ್ರು ದೆವ್ವ ನಡ್ಕೊಂಡು ಹೋಗ್ತಾ ಇದ್ದರೆ ಅದಕ್ಕೆ ಭಯ. ಯಾರಾದ್ರು ಜೊತೇಲಿದ್ದರೆ ಕ ತೊಗೊಂಡು ಹೋಗ್ತೀನಿ, ಬಟ್ ಯಾರೂ ಜೊತೇಲಿಲ್ಲ, ಸೊ ಭಯ. ಅದಕ್ಕೇ ಆಟೋದವ್ರಿಗೆ ಹೇಳ್ಕೊಂಡಿದ್ದೀನಿ. ಸೊ ಆಟೋದವರು ನನಗೆ ಹೇಳಿದ್ದಾರೆ, ಇಲ್ಲ ನೀವೇನು ತಲೆ ಕೆಡಿಸ್ಕೋಬೇಡಿ, ನಾನು ಜೋಪಾನವಾಗಿ ಅವನನ್ನು ಕರ್ಕೊಬರ್ತೀನಿ ಅಂತ. ನೀವು ನನಗೆ ಅವನು ಕುಮಟಾ ಬಂದಾಗ ಒಂದು ಕಾಲ್ ಮಾಡಿ ಸಾಕು, ನಾನು ಅಲ್ಲೇ ಹೋಗಿ ನಿಂತ್ಕೊಂಡು ಬ್ಯಾಗ್ ಇಸ್ಕೊಂಡು ಅವ್ರನ್ನ ಕರ್ಕೊಬರ್ತೀನಿ ಅಂತ. ತುಂಬ ಒಳ್ಳೆಯವರು ಗೈಸ್ ಆಟೋದವರು, ತುಂಬ ಹೆಲ್ಪ್ ಮಾಡ್ತಾರೆ. ನಾನು ಯಾವಾಗ ಕಾಲ್ ಮಾಡಿದ್ರೂ ನಂಗೆ ಬಂದು ಪಿಕ್ ಮಾಡ್ತಾರೆ, ಡ್ರಾಪ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ. So such a nice person. ಆ ದೇವರು ಅವ್ರಿಗೆ ಒಳ್ಳೇದು ಮಾಡಲಿ.
ಬನ್ನಿ ಗೈಸ್, ಬೇಗ ಬೇಗ ಮಲ್ಕೊಳ್ಳೋಣ, ಬೆಳಗ್ಗೆ ಬೇಗ ಎದ್ದೊಳ್ಬೇಕು. ಹೇ ಗೈಸ್, ಇವಾಗ ಟೈಮ್ ಎಷ್ಟು ಗೊತ್ತಾ? ಬೆಳಗಿನ ಜಾವ ನಾಲ್ಕು ಗಂಟೆ. ನಮ್ಮ ಚಿಂಟು ಕಾಲ್ ಮಾಡಿದ್ದ. ಕಾಲ್ ಮಾಡಿದ ತಕ್ಷಣ ಗಬಾರ್ ಅಂತ ಎದ್ದುಬಿಟ್ಟೆ.
ಎದ್ಬಿಟ್ಟು ಟೈಮ್ ನೋಡಿದ್ರೆ ನಾಲ್ಕು ಗಂಟೆ. ಆ್ಯಂಡ್ ಹೇಳ್ತಾ ಇದ್ದಾನೆ ಗೈಸ್, ಅಮ್ಮ ನಾನು ಆಲ್ರೆಡಿ ರೀಚ್ ಆದೆ, ನಾನು ಅಂಕೋಲಾದಲ್ಲಿದ್ದೀನಿ ಅಂತ ಹೇಳ್ತಾನೆ. ನಾ ಅವನಿಗೆ ಹೇಳಿದ್ದೀನಿ ಗೈಸ್, ಕುಮಟಾದಲ್ಲಿದ್ದಾಗ ಕಾಲ್ ಮಾಡು ಅಂತ. ಕುಮಟಾದಲ್ಲಿದ್ದಾಗ ಬರೀ ಮೆಸೇಜ್ ಮಾಡಿದಾನಂತೆ. ಮೆಸೇಜ್ ಮಾಡಿದ್ರೆ ನನಗೆಲ್ಲ ಎಚ್ಚರ ಆಗುತ್ತೆ ಗೈಸ್, ಸಮ್ಟೈಮ್ಸ್ ಅಷ್ಟೇ ಎಚ್ಚರ ಆಗುತ್ತೆ. ಅದಕ್ಕೆ ನಾನು ಹೇಳಿದ್ದೀನಿ, ನೀ ಮೆಸೇಜ್ ಎಲ್ಲ ಮಾಡಿಬಿಟ್ಟು ಸುಮ್ಮನೆ ಆಗಬೇಡ, ಕಾಲ್ ಮಾಡು ನನಗೆ ಅಂತ. ಕಾಲೇ ಮಾಡಿಲ್ಲ ಪುಣ್ಯಾತ್ಮ. ಅಂಕೋಲ ಬಂದು ಬಸ್ ಇಳಿದ್ಮೇಲೆ ಪಾಪ ಮಗು ವೆಯ್ಟ್ ಮಾಡ್ತಾ ಇತ್ತಂತೆ ಅಮ್ಮ ಬರುತ್ತೆ ಅಂತ. ನಾವು ಅವ್ನಿಗೆ ಹೇಳಿರಲಿಲ್ಲ ಆಟೋ ಫಿಕ್ಸ್ ಮಾಡಿರೋದನ್ನೆಲ್ಲ, because ಬೇಜಾರು ಮಾಡ್ಕೋತಾನೆ ಗೈಸ್. ಯಾಕೆ ಗೊತ್ತಾ, ಅವನು ಅಮ್ಮ ಪ್ಲೀಸ್ ಏನದು ಕಾರಲ್ಲೇ ಬಾರಮ್ಮ, ನೀನೇ ಬಂದು ಕರ್ಕೊಂಡು ಹೋಗ್ಬೇಕು ಅಮ್ಮ ಅಂತ ಹೇಳಿದ್ದ. ಮೆಸೇಜು ಸಹ ಹಾಕಿದ್ದ, ಬೇಕಾದರೆ ಹೇಳಿ ಡಿಸ್ಪ್ಲೇ ಮಾಡ್ತೀನಿ. ಸೊ ಅಂಥದ್ರಲ್ಲಿ ಮಗುಗೆ ಹೇಗೆ ಬೇಜಾರು ಮಾಡೋದು ಅಂದ್ಬಿಟ್ಟು ನಾನು ಅವನಿಗೆ ಹೇಳಲಿಲ್ಲ. ಆಟೋದವ್ರನ್ನ ಫಿಕ್ಸ್ ಮಾಡಿದ್ದೆ ಕರ್ಕೊಂಡು ಬರೋಕ್ಕೆ. ಬಟ್ ಅವ್ನು ನೋಡಿದ್ರೆ ಇಲ್ಲಿ ಬಂದಮೇಲೆ ಹೇಳ್ತಾ ಇದ್ದಾನೆ, ಬಟ್ ಆಟೋದವ್ರು ಅಲ್ಲೇ ಇರ್ತಾರಲ್ಲ, ಸೊ ಅವರು ಅಲ್ಲೇ ಹೋಗಿ ಪಿಕ್ ಮಾಡಿದ್ದಾರೆ. ಬಟ್ ಆದರೂ ಸಹ ನನಗೆ ಒಂಥರ ಅನ್ನಿಸ್ತು, ಪಾಪ ನನ್ನ ಮಗು ಬಂದು ನನಗೋಸ್ಕರ ಕಾಯ್ತಾ ಇತ್ತಲ್ಲ ಅಂತ. ಆಮೇಲೆ ಅನ್ನಿಸ್ತು ಮುಂಚೆನೇ ಹೇಳಬೇಕಿತ್ತು ಅಂತ. ಬಟ್ ಇನ್ನೊಂದು ಸಲ ಅನ್ನಿಸ್ತು, ಬಟ್ ಅವ್ನಿಗೆ ಹೇಳಿದ್ರೆ ಬೇಜಾರು ಮಾಡ್ಕೋತಾನೆ ಅಂತ. ನೋಡಿ ಗೈಸ್, ಬಂದೇ ಬಿಟ್ಟ ನನ್ನ ಮಗ.
ಹಾಯ್ ಬೇಬಿ, ಬೇಜಾರು ಬಾ ಇಳ್ಕೊ.
ಹುಷಾರಿಲ್ಲ ನಮಗೆ.
ಅವನು ಕಾರಲ್ಲೇ ಬರಬೇಕು ಅಮ್ಮ ಅಂತ ಹೇಳಿದ್ದ. Thanks, ನಾನು ಹಾಕ್ತೀನಿ.
ಆಯ್ತು, ಆಯ್ತು, ಓಕೆ. ಅದೇ ಕ್ಲೀನ್ ಆಗ್ಬಿಟ್ರೆ ನಾವೇ ನೋಡ್ಕೊಂಡು ತರ್ಲಿಕ್ಕೆ ಆಗ್ತದೆ, ಬಸ್ ಗೊತ್ತಾಗಲ್ಲಲ್ಲ.
ಅವನು ಹೇಳೇ ಇಲ್ಲ. ಅವನು ಇಲ್ಲಿ ಬಂದು ಇಳಿದ್ಮೇಲೆ ಅಮ್ಮ ಇಳ್ದಿದ್ದೀನಿ ಅಂದ.
ಅದ್ನ ಹೇಳಿದೆ ಅವನಿಗೆ, ಮೆಸೇಜ್ ಹಾಕ್ಬೇಡ.
ಇನ್ನು ಟೈಮ್ ಬೆಳಗಿನ ಜಾವ ನಾಲ್ಕೂವರೆ. ಸೊ ಇನ್ನೂ ಸ್ವಲ್ಪ ಹೊತ್ತು ನಮ್ಮ ಚಿಂಟು ಜೊತೆ ಮಲ್ಕೊಂಡು ಆಮೇಲೆ ಕೆಳಗಡೆ ಬರ್ತೀನಿ. ಆ್ಯಸ್ ಯೂಶ್ವಲ್ ಕೆಲಸ ಸ್ಟಾರ್ಟ್ ಮಾಡ್ಕೋತೀನಿ. ಬನ್ನಿ ಇವಾಗ ಹೋಗಿ ಮಲ್ಕೊಳ್ಳೋಣ. Hey guys, good morning. ನಮ್ಮ ಚಿಂಟು ಇನ್ನೂ ಮಲ್ಕೊಂಡಿದ್ದಾನೆ ಗೈಸ್. ಪಾಪ ಮಗು ಒಂದೇ ಜರ್ನಿ ಮಾಡ್ಕೊಂಡು ಬಂದಿದೆ ಅಲ್ಲ, ಮಲ್ಕೊಳ್ಳಿ ಅಂತ ಸುಮ್ಮನಾದೆ. ಸೊ ನಾನು ಬಂದು ನೀರು ಕುಡಿತಾ ಇದ್ದೀನಿ. ಇನ್ನೂ ಸಮ್ಮರ್ ಹಾಲಿಡೇಸ್ ಮುಗ್ದಿಲ್ಲ, ನಮ್ಮ ಚಿಂಟು ಬಂದಿದ್ದಾನೆ. ಯಾಕೆ ಗೊತ್ತಾ, ನಮ್ಮೂರಲ್ಲಿ ಬಂಡಿ ಹಬ್ಬ ಆಗ್ತಾ ಇದೆ ಅಲ್ಲ, ಅದಕ್ಕೋಸ್ಕರ ಬಂದಿದ್ದಾನೆ.
ಮಳೆ ಬರ್ತಾ ಇದೆ ಗೈಸ್, ಸ್ವಲ್ಪ ಜೋರಾಗಿ ಬಂತು, ನಿಂತೋಯ್ತು. ಸ್ಟಾರ್ಟ್ ಆಯ್ತು ಮಳೆಗಾಲ. ಬನ್ನಿ ತಿಂಡಿ ಮಾಡೋಣ. ಏನ್ ತಿಂಡಿ ಮಾಡ್ತಾ ಇದ್ದೀನಿ ಗೊತ್ತಾ? ಚಪಾತಿ ಮತ್ತೆ ಕ್ಯಾರೆಟ್ ಪಲ್ಯ.
ನಮ್ಮ ಚಿಂಟುಗೆ ಈಗಲೇ ತಿಂಡಿ ಬೇಡವಂತೆ, ಇವಾಗ ನೀರು ಕುಡಿತಾ ಇದ್ದಾನಂತೆ. ಬನ್ನಿ ಅವ್ರ ಪಪ್ಪಾಗೆ ತಿಂಡಿ ಕೊಟ್ಬಿಟ್ಟು ಬರೋಣ.
ಗೈಸ್, ನನ್ನ ಮಗ ಫಾರಿನಿಂದ ಬಂದಿದ್ದಾನೆ ಹಬ್ಬಕ್ಕೆ ಅಂತ.
ಹೌದು ಮಗ, ಏನಿಲ್ಲ ಫುಲ್ ಬೇಜಾರು, ಇಲ್ಲೇನು ಲೈಫೇ ಇಲ್ಲ ಅನ್ನೋ ರೀತಿ ಆಡ್ತಾ ಇದ್ದಾನೆ ಗೈಸ್. ಹದಿಮೂರು ವರ್ಷದಿಂದ ಇಲ್ಲೇ ಇದ್ಬಿಟ್ಟು. ಚಿನ್ನಿ ಚಿನ್ನಿ ಡಾಂಡು. ಏನು ಬಂಗಾರ, ಎಲ್ಲ ಕ್ಷೇಮನ? ಅವ್ನು ತುಂಬ ಬೇಜಾರಾಗ್ತಾ ಇದ್ದಂತೆ ಗೈಸ್. ಅವ್ನ ಮುಖ ನೋಡಿ. ಅಮ್ಮ ಗೈಸ್, ಏನು ಶೆಕೆ ಗೊತ್ತಾ ಅಡುಗೆ ಮನೆ. ಯಪ್ಪ, ಎಲ್ಲರಿಗೂ ತಿಂಡಿ ಕೊಟ್ಟಾಯಿತು, ಇನ್ನೂ ನಂದು ತಿಂಡಿ ಆಗಿಲ್ಲ. ಫಸ್ಟು ಬಟ್ಟೆ ಒಗೆಯೋಣ ಅಂತ ಬಂದ್ಬಿಟ್ಟೆ ಗೈಸ್. ಈಗ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ, ಬಟ್ಟೆ ಒಗಿಬೇಕು. ಬಟ್ಟೆ ಒಗೆದ್ಬಿಟ್ಟು ಬೇರೆ ಕೆಲಸ ಮಾಡೋಣ. ಹಾಂ, ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಟ್ಬಿಟ್ಟು ಬಂದಿದ್ದೀನಿ. ಮತ್ತಿನ್ನೇನು ಇಲ್ಲ, ಅಡುಗೆ ಕೆಲಸ ಅವ್ರದ್ದಲ್ಲ, ಸೊ ಇನ್ಮೇಲೆ ಅವ್ರದ್ದೇ. ಪಾತ್ರೆ ಎಲ್ಲ ತೆಗ್ದಿಟ್ಟಿದ್ದೀನಿ ನಾನು. ಬಟ್ಟೆ ಒಗೆದ್ಬಿಟ್ಟು ಸೊ ಒಳಗಡೆ ಹೋಗ್ಬಿಟ್ಟು ತಿಂಡಿ ತಿನ್ನಬೇಕು. ಹೊಟ್ಟೆ ಹಸಿತಾ ಇದೆ ಗೈಸ್. ಹಾಂ ಗೈಸ್, ಕೆಲಸ ಮಾಡಿ ಸುಸ್ತಾಯಿತು. ಇನ್ನೂ ಇಷ್ಟೇ ಬಟ್ಟೆ ಒಗ್ದಿರೋದು, ಇನ್ನೂ ಬಟ್ಟೆ ಇದೆ, ಒಗಿತಾ ಇದ್ದೀನಿ. ಎಲ್ಲೋಯ್ತು ಬಟ್ಟೆ ಅಲ್ಲಿ. ಸೊ ಅದಕ್ಕೆ ಮಾವಿನಹಣ್ಣು ತಿನ್ನೋಣ ಅಂತ ಬಂದೆ. ನಮ್ಮದೇ ಮರದ್ದು ಇದು, ನಮ್ಮನೆ ಮರದ್ದು. ಸಖತ್ತಾಗಿದೆ. ಏನೋ ಗೈಸ್, ತಿಂಡಿ ಊಟ ಎಲ್ಲ ಒಳಗೆ ಹೋಗ್ತಾ ಇಲ್ಲ, ಏನು ತಿನ್ನಬೇಕು ಅಂತಲೇ ಅನ್ಸಲ್ಲ, ಬೇಜಾರು ಬಂದ್ಬಿಟ್ಟಿದೆ. ಇದು ಚೆನ್ನಾಯ್ತು.
ಹ್ಞೂ.
ಇದನ್ನು ಸೀಸಿದೆಯಲ್ಲ, ಇದುವೇ ಇದು.
ಯಾವುದು?
ಓ, ಇದು ಹಳೇದ, ಇದು ಹೊಸದ.
ಹ್ಞೂ.
ಆಯ್ತು, ಸರಿಯಾಗಿದೆ. ಸೀಸಿರೋದು ಅಮ್ಮಂಗೆ.
ಏನು ತಿನ್ನೋಕ್ಕಾಗುತ್ತಾ ಅದು? ನಾನು ಟೇಸ್ಟ್ ಮಾಡಿದೆ.
ಮತ್ತೆ ಚೆನ್ನಾಗಿಲ್ಲ? ಹಾಂ, ತಿಂತೀನಿ ಬಿಡು.
ಇನ್ಮೇಲೆ ಚೀಸ್ ತರದ ಮನೆಗೆ ರೆಗ್ಯುಲರ್ ಆಗಿ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೀದಿಲ್ಲ.
ಆಫ್ ಮಾಡು.
ಹ್ಞೂ, ಫಸ್ಟ್ ಟೈಮ್ ಸೀದಿಲ್ಲ ಅದು, ಸ್ವಲ್ಪ ಸೀದೈತೆ.
ಹ್ಞೂ ಆಯ್ತಲ್ಲ ಹೋಮ್ ಮೇಡ್ ಪಿಜ್ಜಾ, ಇನ್ಮೇಲೆ ಏನು ಯೋಚನೆ ಇಲ್ಲ.
ಹ್ಞೂ ಹ್ಞೂ
ನೀನು ಅಲ್ಲಿ ಇದೆಯಲ್ಲ ಗ್ರೇಟೆಡ್ ಚೀಸ್ ಇದೆಯಲ್ಲ, ಅದನ್ನು ಹಿಂಗೆ ಮಾಡ್ಕೊಂಡ್ರೆ ಆಗುತ್ತಲ್ಲ ಅಪ್ಪಿ?
ಅದಂಗೆ ಆಗಲ್ಲ,
ಏಕೆ
ಅದೇ ಬೇರೆ ಇದೇ ಬೇರೆ.
ಆಗುತ್ತೆ ಮೋಸ್ಟ್ ಪ್ರಾಬ್ಲಿ.
ನೋಡು, ಹಂಗೆ ಹಾಕಿದ್ರೆ ನೋಡು ಫ್ಲ್ಯಾಟ್ ಆಗೋಗುತ್ತೆ, ಎಲ್ಲ ಅಲ್ಲೇ ಆಡ್ಕೊಳ್ಳುತ್ತೆ ನೋಡು.
ಹ್ಞೂ ಹ್ಞೂ
ಏನವ
ಇದರಲ್ಲೂ ಬೇಕು ಅಂತೀಯ ಮತ್ತೆ?
ಬೇಡ ತಿನ್ಕೋದು.
ಬಾ.
ಹಾಂ ಸಾಕು ಕೊಡು. ಬ್ರೆಡ್ ಚೀಸ್ ಎಲ್ಲ ಕೊಡಮ್ಮ.
ಹಾಂ ಗೈಸ್, ಬಟ್ಟೆ ಒಗ್ದಾಯ್ತು, ಬನ್ನಿ ತೋರಿಸ್ತೀನಿ ಎಷ್ಟು ಬಟ್ಟೆ ಒಗ್ದಿದ್ದೀನಿ ಅಂತ. ಎಷ್ಟು ದೊಡ್ಡ ಸಾಧನೆ ಮಾಡ್ತೀನಿ ನೋಡಿ ದಿನ. ನಮ್ಮನೆ ಕೆಲಸ ನಾನೇ ಮಾಡ್ಕೊತೀನಿ. ಹೆಂಗೆ ನಾನು? ನನ್ನ ಮಗ ಬಂದಿದ್ದಾನೆ ಗೈಸ್, ನೋಡಿ ಅವನ socks, hat, T shirt, pant. ಮಗು ಬಂದ್ಬಿಡ್ತು. ಇವತ್ತು ಬಂದಿದ್ದಾನೆ ಅಲ್ಲ, ಆಲ್ರೆಡಿ ಹೋಗೋದ್ರ ಬಗ್ಗೆ ಪ್ಲ್ಯಾನ್ ಮಾಡ್ತಾ ಇದ್ದಾನೆ. ಏನು ಮಾಡಲಿ ಹೇಳಿ ಇವನಿಗೆ? ಅವನು ಕಂಪ್ಲೀಟ್ ರಜಾ ಚನ್ನರಾಯಪಟ್ಟಣದಲ್ಲಿ ಇದ್ದಂಗೆ ಆಗಿಲ್ವಂತೆ, ಅವನು ಅಲ್ಲಿ ಇರಲೇಬೇಕಂತೆ, ಮತ್ತು ಹೋಗ್ಬೇಕಂತೆ ನೋಡಿ ಗೈಸ್. ಆಲೇ ಪ್ಲ್ಯಾನ್ ಮಾಡ್ತಾ ಇದ್ದಾನೆ ಯಾವತ್ತಮ್ಮ ಹೋಗೋದು ವಾಪಸ್ಸು ಅಂತ. ಗೈಸ್, ತಿಂಡಿ ತಿಂದಿರಲಿಲ್ಲ, ಇವಾಗ ತಿಂಡಿ ತಿನ್ನೋಣ ಅಂತ ಬಂದಿದ್ದೀನಿ. ಆ್ಯಕ್ಚುಲಿ ನಮ್ಮನೆ ಇವತ್ತು ಚಪಾತಿ ಮತ್ತು ಕ್ಯಾರೆಟ್ ಪಲ್ಯ. ಏನೋ ಗೊತ್ತಿಲ್ಲ ನನಗೆ, ವೆಜ್ ಅಂದರೆ ಊಟ ತಿಂಡಿ ಏನೂ ಸೇರಲ್ಲ. ಬಟ್ ಆದರೂ ಸಮ್ಟೈಮ್ಸ್ ಬಿಸಿ ಬಿಸಿದು ಕೊಟ್ಟರೆ ಚೆನ್ನಾಗಿ ತಿಂತೀನಿ. ಬಟ್ ಆಮೇಲೆ ಈ ರೀತಿ ನಾನೇ ಮಾಡಿದ ತಿಂಡಿನ ಆಮೇಲೆ ತಿನ್ನಬೇಕು ಅಂದರೆ ಸ್ವಲ್ಪ ಬೇಜಾರೇ ಆಗುತ್ತೆ ಗೈಸ್ ಯಾವಾಗಲೂ. ಗೈಸ್, ಈಗ ಕೆಲಸ ಆಯಿತು. ಈಗ ಟೈಮ್ ಬಂದು ಮಧ್ಯಾಹ್ನ ಎರಡೂವರೆ. ಸೊ ನಮ್ಮ ಚಿಂಟುಗೂ ಊಟ ಮಾಡಿಸ್ದೆ. ನಾನು ಚಿಕ್ಕ ಪುಟ್ಟದ ಕೆಲಸ ಎಲ್ಲ ಮುಗಿಸಿದ್ದೀನಿ. ಎಷ್ಟು ಕೆಲಸ ಮಾಡಿದ್ರೂ ಇರುತ್ತೆ ಗೈಸ್, ಸಾಕು ಸಾಕಾಗೋಗಿದೆ ನನಗಂತೂ. ಹಬ್ಬ ಹಬ್ಬ ಅಂದ್ಕೊಂಡು ಕೆಲಸ ಕೆಲಸ, ಏನು ಕೆಲಸ ಮಾಡೋದು, ಎಷ್ಟು ಕೆಲಸ ಮಾಡಿದ್ರೂ ಮುಗಿಯೋದಿಲ್ಲ. ನೋಡಿ ನಮ್ಮ ಚಿಂಟು ಬಂದಿದ್ದಾನಲ್ಲ, ಮ್ಯಾಂಗೋ ತಿಂತಾ ಇದ್ದಾನೆ. ನೋಡಿ ಹೆಂಗೆ ಕಟ್ ಮಾಡ್ಕೋತಾ ಇದ್ದಾನೆ, ಒಳ್ಳೆ ಫ್ಲವರ್ ಥರ ಹಿಂಗೆ ಅರಳುತ್ತೆ. ಮ್ಯಾಂಗೋ ಜ್ಯೂಸಿ ಅಂತ ಒಂದು ಅಡ್ವರ್ಟೈಸ್ ಬರ್ತಾ ಇತ್ತು, ಹಂಗೆ ಮಾಡ್ಕೋತಾನೆ ನೋಡಿ. ಹ್ಞೂ ಮಾಡು ಮಾಡು. ಸೂಪರ್. ಎಲ್ಲಿ ಕಲೆಗಾರ ಕೊಲೆಗಾರ. ಗೈಸ್, ನಾನೀಗ ಸ್ನಾನ ಮಾಡ್ಕೋತೀನಿ. ನಮ್ಮ ಚಿಂಟುದು ಸ್ವಲ್ಪ ಶಾಪಿಂಗ್ ಇದೆಯಂತೆ, ಮಾಡಿಸ್ಕೊಂಡು ಬರ್ತೀನಿ. ಸ್ನಾನ ಮಾಡಿ ಹ್ಞೂ ಸ್ನಾನ ಮಾಡಿಕೊಂಡು ಫ್ರೆಶ್ ಆಗಿ ಬರ್ತೀನಿ.
ನಂದು ನಿಂದು ಎಲ್ಲಾರ್ಗು.
ಸೊ ಗೈಸ್, ಅಲ್ಲಿ ತನಕ ಇಲ್ಲೇ ಇರಿ, ಎಲ್ಲೂ ಹೋಗಬೇಡಿ. ಹಿಂಗೋಗಿ ಹಿಂಗೆ ಬರ್ತೀನಿ, ಆರಾಮಾಗಿ ಕುತ್ಕೊಂಡು ತಿನ್ನಿ.
ಹ್ಮ್
ಸಾಕು ಇವತ್ತಿಗೆ, ಎರಡು ತಿಂದಿದ್ಯಾ? ಹ್ಞೂ ಹೋಗಿ ಬಟ್ಟೆ ಹಾಕಿ ಹೋಗು, ಇದೇ ಬಟ್ಟೆ ಬರ್ತೀಯ ಮತ್ತೆ ಹಾಕೋ ಹೋಗು.
ಹ್ಮ್ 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 ಹ್ಮ್
ಸೊ ಗೈಸ್, ಸ್ನಾನ ಆಯಿತು, ಇವಾಗ ಹೊರಗಡೆ ಹೋಗೋಣ ಅಂತ ಹೊರಟಿದ್ದೀವಿ ನಾನು ನನ್ನ ಮಗ. ಕೊಡೋ, ಬೇಗ ಕೊಡು.
ನನ್ಗಿಂತ ಹರ್ಷೀಸ್ ಅಲ್ಲ, ಚಾಕ್ಲೇಟ್ ಬಾರ್.
ಮತ್ತೆ
ನಮ್ಮ ಚಿಂಟು ಮಗು ಪಾಪ ಕೇಳ್ತಾ ಇತ್ತು, ಅಮ್ಮ ನಾನು ಬರ್ತೀನಿ ಅಂದ್ಬಿಟ್ಟು ಸ್ನ್ಯಾಕ್ಸೇ ತಂದಿಲ್ಲ ನೀನು ಅಂತ. ಅದಕ್ಕೇ ನಿನ್ನೆ ಕರ್ಕೊಂಡೋಗಿ ತಕ್ಕೊಡೋಣ ಅಂದ್ಕೊಂಡು ಸುಮ್ಮನಾದೆ ಅಂತ ಹೇಳಿದೆ. ಸೊ ಅದಕ್ಕೋಸ್ಕರ ಕರ್ಕೊಂಡು ಬಂದಿದ್ದೀನಿ, ಏನು ಬೇಕಾದರೂ ತಗೋ ಮಗನೇ ಅಂತ. ಅವನು ಚೂಸ್ ಮಾಡ್ತಾ ಇದ್ದಾನೆ.
ಬ್ರೌನಿ ಶೇಪಲ್ಲಿ.
ಹಾಂ ತಗೋ.
ಚಿಂಟು ಅವ್ರ ಅಜ್ಜಿ ಮೊನ್ನೆ ಅಕ್ಕಿ ಕೊಟ್ಟಿದ್ರು ಅಲ್ಲ ಮಿಲ್ ಮಾಡ್ಸೋಕ್ಕೆ, ಸೊ ಅದನ್ನು ಈಗ ತೊಗೊಂಡು ಹೋಗ್ತಾ ಇದ್ದೀನಿ. ನೋಡಿದ್ರೆ ಫುಲ್ ಎಲ್ಲ ಹಸಿಟ್ಟು ಹಸಿಟ್ಟು ಆಗ್ಬಿಟ್ಟಿದೆ ಬ್ಯಾಗು. ಅದು ಮುಗಿಸ್ಕೊಂಡು ಪಾರ್ಲರಿಗೆ ಬಂದೆ ಐಬ್ರೋಸ್ ಮಾಡ್ಸೋಣ ಅಂತ, ಬಟ್ ಕ್ಲೋಸ್ ಆಗಿತ್ತು.
ನಾ ಯಾವಾಗ ಬಂದಾಗಲೂ ಲಾಕ್ ಆಗಿರತ್ತೆ, ಲಾಕ್. ಆ ಐಬ್ರೋಸ್ ಮಾಡಿಸೋ ಯೋಗನೇ ಇಲ್ಲ ಅನ್ಸುತ್ತೆ ನನಗೆ. ತಿನ್ಬಿಡಮ್ಮ, ಬೇಡವಾ, ನಾನು ಮಾಡ್ತೀನಿ ಹಿಡಿಯೋ.
ನಾನು ಹೇಳ್ತೀನಿ ಬಿಡು. ನೀನೇನ್ ತಕ್ಕೆ?
<laughs>
ಮನೆಗಷ್ಟೇ ಅಲ್ಲ, ರೆಸಾರ್ಟಿಗೂ ಸ್ವಲ್ಪ ಸಾಮಾನು ತಂದಿದ್ದೆ. ಸೊ ಅದನ್ನು ಕೊಟ್ಟು ಬರೋಣ ಅಂದ್ಬಿಟ್ಟು ರೆಸಾರ್ಟ್ ಕಡೆ ಬಂದಿದ್ದೀವಿ ನಾನು ನನ್ನ ಮಗ. ನನ್ನ ಮಗನೂ ಬಂದು ತುಂಬ ದಿನ ಆಗಿತ್ತು ಅಲ್ಲ, ಸೊ ಏನೋ ಹೊಸ್ದಾಗಿ ರೆಸಾರ್ಟ್ ನೋಡೋರ್ ಥರ ನೋಡ್ತಾ ಇದ್ದಾನೆ. ನಮ್ಮ ಚಿಂಟು ತಿನ್ನೋದು ಸ್ವಲ್ಪನೇ, ಆದರೆ ಅವ್ರ ಪಪ್ಪನ ಥರ ಅವನು ಸ್ವಲ್ಪ ಆಸೆನ ಜಾಸ್ತಿ ಪಡ್ತಾನೆ, ಅದು ಬೇಕು ಇದು ಬೇಕು ಅಂತ.
ಚಿಂಟು ಸ್ನ್ಯಾಕ್ಸ್ ತಿನ್ನೋಂಗಾಗಿತ್ತಂತೆ, ಸೊ ಬಂದಿದ್ದಾನೆ. ಎಲ್ಲೋದ, ಅಲ್ಲೆಲ್ಲೋ ಇದ್ದಾನೆ. ಸೊ ಸಂಜೆ ಹೊತ್ತು ಆರಾಮಾಗಿ ಇಲ್ಲಿ ಬೀಚ್ ಹತ್ರ ಬಂದು ಕೂರೋಕೆ ಚಂದ. ನೋಡಿ, ಅಲೆಗಳ ಶಬ್ದ ಎಷ್ಟು ಚಂದ ಕೇಳತ್ತೆ. ಆರಾಮಾಗಿ ಇಲ್ಲೇ ನಿದ್ದೆ ಮಾಡ್ಬಿಡ್ಬೋದು ಗೊತ್ತಾ.
ಗೈಸ್, ಇವಾಗ ನಾವು ಬಂದಿರೋದು Livin Waves Beach Stay and Cafe, ಗೋಕರ್ಣದಲ್ಲಿರೋದು. Guys, ಇಲ್ಲಿ ಸ್ಟೇಸ್ ಸಹ ಅವೈಲಬಲ್ ಇದೆ, ಇವನ್ ರೆಸ್ಟೋರೆಂಟ್ ಸಹ ಅವೈಲಬಲ್ ಇದೆ. ಯಾರಿಗಾರು ಸ್ಟೇಸ್ ಬೇಕು ಅಂದರೆ nine four eight three five six nine five six ನೈನ್ಗೆ ಕಾಲ್ ಮಾಡಿ ಬುಕ್ ಮಾಡ್ಕೊಳ್ಳಿ, ಆಯಿತಾ?
ಬೇಬಿಕಾರ್ನ್ ಮಂಚೂರಿನ ಆರ್ಡರ್ ಮಾಡಿದ್ದೀವಿ, ಸೊ ಬರುತ್ತೆ ಈಗ.
ಬಟ್ಟೆ ತಗೊಳಕಂತೆ.
ಸೊ ಗೈಸ್, ಬಂತು ಬೇಬಿಕಾರ್ನ್ ಮಂಚೂರಿ. ಬೇಕಾ ಬೇಬಿಕಾರ್ನ್ ಮಂಚೂರಿ?
ಗೈಸ್, ನಮ್ಮ ಲಿವಿನ್ ವೇವ್ಸಲ್ಲಿ ವೆಜ್ಜು, ನಾನ್ ವೆಜ್ಜು ಹಾಗೆ ಸೀ ಫುಡ್ಡು ಎಲ್ಲ ಥರ ಫುಡ್ಡು ಅವೈಲಬಲ್ ಇರುತ್ತೆ. ಹಾಗೆಯೇ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಈ ಕಡೆ ಗೋಕರ್ಣ ಸೈಡ್ ಬಂದರೆ ಒಂದು ಸಲ ಬಂದು ವಿಸಿಟ್ ಮಾಡಿ ಹೋಗಿ, ಆಯಿತಾ?
ಹೀರೋ ಗೈಸ್, ಬೇಗ ಖಾಲಿ ಆಗೋಯ್ತು, ಅದಕ್ಕೇನೆ ಇನ್ನೊಂದು ಹೇಳಿದೀವಿ, mushroom salt and pepper.
Baby corn manchurian ಅಂತೂ ತಿಂದಂಗೆ ಆಗಲಿಲ್ಲ ಗೈಸ್, ಬೇಗ ಖಾಲಿ ಆಗೋಯ್ತು. So mushroom salt and pepper ತೊಗೊಂಡು ಮಾಯನೇ ಆಗೋಯ್ತು. ತುಂಬ ಚೆನ್ನಾಗಿತ್ತು ಗೈಸ್, ನನಗಂತೂ ತುಂಬ ಇಷ್ಟ ಆಯಿತು. ಸೊ ಬನ್ನಿ, ಇವಾಗ ಬೇಗ ಬೇಗ ಮನೆ ಕಡೆ ಹೋಗೋಣ.
ಗೈಸ್, ಎಲ್ಲೇ ಹೋಗಿ ಬಂದ್ರೂ ನನಗೆ ನಾನೇ ಕಾಫಿ ಮಾಡಿಕೊಂಡು ಕುಡಿಬೇಕು. ಸೊ ಈಗ ಕಾಫಿ ಮಾಡೋಕ್ಕಿಟ್ಟಿದ್ದೀನಿ, ಬನ್ನಿ. ಬಿಸಿ ಬಿಸಿ ಕಾಫಿ ರೆಡಿ.
ಗೈಸ್, ಬೇಗ ಬೇಗ ಕಾಫಿ ಕುಡಿದ್ಬಿಟ್ಟು ಟೆಂಪಲ್ ಕಡೆ ಹೋಗಿ ಬರೋಣ. ಇವತ್ತು ಏನೋ ಒಂದು ಇದೆ ಗೈಸ್ ಇವತ್ತು ಸಹ. ಸೊ ಚಿಂಟುನು ಬರ್ತೀನಿ ಅಂತ ಹೇಳಿದಾನೆ, ಅವನು ಕರ್ಕೊಂಡು ಹೋಗ್ತೀನಿ. ಇವತ್ತು ಬಂದು ಉತ್ಸವನೇ, ಬಟ್ ಇದು ಏನೋ ಇದೆಯಂತೆ, ನಾಟಕಗಳು, ವೇಷ ಅದೆಲ್ಲ ಇರುತ್ತಂತೆ. ಸೊ ಅಲ್ಲಿ ಹೋಗಿ ಬರೋಣ.
ಬ್ಲ್ಯಾಕ್ ಜೀಪ್ ಇದೆ, ಅದನ್ನು ಸ್ವಲ್ಪ ಸೈಡ್ ಮಾಡಿಕೊಡ್ಬೇಕು. ಯಾರ್ದೋ ಕಾರ್ ಹೋಗ್ತಾ ಇದೆ, ತಾರ್ ತಾರ್ ಗಾಡಿ.
ಗೈಸ್, ಏನು ಗೊತ್ತಾ, ಎಲ್ಲೋದ್ರೂ ಕೆಟ್ಟ ಜನಗಳು ಇದ್ದೇ ಇರ್ತಾರೆ. ಇಲ್ಲೂ ಸಹ ಅಂಥದ್ದೊಂದು ಎಕ್ಸ್ಪೀರಿಯನ್ಸ್ ಆಯಿತು. ಇಲ್ಲಿ ಪಾಪ ಎಲ್ಲರೂ ಮುಂಚೆನೇ ಬಂದು ಕೂತಿದ್ದಾರೆ. ಆ್ಯಂಡ್ ನಾನು ಸಹ ಅಲ್ಲೆಲ್ಲೋ ಕಾರ್ನರಲ್ಲಿ ಸ್ವಲ್ಪ ಜಾಗ ಮಾಡಿಕೊಂಡು ನಮ್ಮ ಚಿಂಟುನ ತೊಡೆ ಮೇಲೆ ಕೂರಿಸ್ಕೊಂಡು ಕೂತಿದ್ದೆ. ಆಮೇಲೆ ಬಂದವರೆಲ್ಲ ಏನು ಮಾಡ್ತಾ ಇದ್ದಾರೆ ಅಂದರೆ, ಪಾಪ ಕೂತಿರೋರಿಗೆ ಅಡ್ಡ ಆಗಿ ನಿಂತ್ಕೋತಾ ಇದ್ದಾರೆ. ಹೇಳಿದ್ರೆ ನಿಮಗೆ ಏನದು ಕೇಳಿಸಿದ್ರೆ ಸಾಕು ತಾನೆ ಅಂತ ದಬಾಯಿಸಿದ್ರು. ಸೊ ಓಕೆ ಅಂದ್ಕೊಂಡು ಸುಮ್ಮನೆ ಅದು. ಆಮೇಲೆ ಏನು ಮಾಡ್ತಾ ಇದ್ದಾರೆ ಅಂದರೆ, ಅವರು ನೋಡಬೇಕು ಅಂದ್ಬಿಟ್ಟು ಮುಂದೆ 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 ಬರ್ತಾ ಇದ್ದಾರೆ. ಅಲ್ಲಿರೋರ್ನೆಲ್ಲ ತಳ್ಳಿಬಿಟ್ಟು ಕೂತಿರೋರ್ನು ಲೆಕ್ಕಿಸ್ದೆ ಅವ್ರಿಗೂ ಅಡ್ಡ ಹಾಕ್ಕೊಂಡು. ಸೊ ನಾ ಹೇಳಿದೆ, ನಿಮಗೆ ಬರೀ ಕೇಳಿಸಿದ್ರೆ ಸಾಕಲ್ವಾ ಅಂತ ಹೇಳಿದ್ರಿ ಅಲ್ಲ, ಮತ್ತು ನೀವು ಯಾಕೆ ಮುಂದೆ ಬರ್ತಾ ಇದ್ದೀರಾ ಅಂತ. ಹೋಗಲ್ಲಿ ಹಿಂದೆ ಹೋಗಿ ನಿಂತ್ಕೊಳ್ಳಿ, ಚೆನ್ನಾಗಿ ಕೇಳಿಸುತ್ತೆ ಅಂತ. ಹೌದಲ್ವಾ ಗೈಸ್? ಸರಿ ತಾನೇ? ಎಲ್ಲರೂ ಇಷ್ಟೇ ಗೈಸ್, ಸ್ವಾರ್ಥಿಗಳು. ಇವತ್ತಿನ ವ್ಲಾಗ್ ಇಷ್ಟೇ ಗೈಸ್. ನಾನು ನಿಮಗೆ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys. ಶುಭರಾತ್ರಿ.